ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿ. ಬಹಳ ಕಾಲದಿಂದ ನಾವೆಲ್ಲ ನಿರೀಕ್ಷೆ ಮಾಡ್ತಾ ಇದ್ದಂಥ ಶ್ರೀನಗರದಲ್ಲಿ ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ಅಂಬರೀಷ್ ರವರ ಕಂಚಿನ ಪುತ್ಥಳಿಯ ಅನಾವರಣ ಕಾರ್ಯಕ್ರಮ ಇಂದು ನೆರವೇರಿದೆ. ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅಂಬರೀಷ್ ಅಭಿಮಾನಿಗಳ ಸಂಘ ಮತ್ತು ನಾಡು ಕಂಡ ಸಮಾಜವಾದಿ ನಾಯಕ, ರಾಜಕಾರಣಿ ಶಾಂತವೇರಿ ಗೋಪಾಲ್ ಗೌಡರ ಹೆಸರಿನಲ್ಲಿ ಮಾಡಿರ್ತಕ್ಕಂಥ ಕನ್ನಡ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಸಾಕಾರ ಆಗಿರ್ತಕ್ಕಂಥದ್ದು ಬಹಳ ಸಂತೋಷ. ಇಂಥ ಒಂದು ಪರಮ ಪವಿತ್ರ ಕಾರ್ಯಕ್ರಮದಲ್ಲಿ ಅಂಬರೀಷ್ ರವರ ಆಧ್ಯಾತ್ಮಿಕ, ಸಾಮಾಜಿಕ ಅವರ ಕುಲಗುರುಗಳಾಗಿ ಆಶೀರ್ವದಿಸಿದಂಥ ಪರಂಪೂಜ್ಯ ನಮ್ಮೆಲ್ಲರ ಜಗದ್ಗುರು ಡಾಕ್ಟರ್ ಶ್ರೀ ಬಾಲ್ ಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ, ಶಾಸಕರು ಇಲ್ಲಿ ಇದ್ದಾರೆ, ರವಿ ಸುಬ್ರಹ್ಮಣ್ಯ ಅವರು, ಅಂಬರೀಷ್ ರವರ ಬಾಳ ಸಂಗಾತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿಯ ಯಶಸ್ಸಿನ ಹಿಂದೆ ಒಂದು ಹೆಣ್ಣು ಯಾವಾಗಲೂ ಇರ್ತಾರಂತೆ. ಆ ಒಂದು ಹೆಣ್ಣು ಅವರ ಮನದನ್ನೇ ಆಗಿ ಅವರು ಕೂಡ ಚಲನಚಿತ್ರ ರಂಗದಲ್ಲಿ ಬಹುದೊಡ್ಡ ಹೆಸರನ್ನು ಮಾಡಿ ರಾಜಕಾರಣ ಕ್ಷೇತ್ರದಲ್ಲಿ ಸಂಸತ್ ಭವನವನ್ನು ಪ್ರವೇಶಿಸಿ ನಾಡು ನೆಲ ಜಲದ ಬಗೆಗೆ ದಿಟ್ಟವಾಗಿ ಮಾತನಾಡಿದಂಥ, ಮಂಡ್ಯದ ಸಂಸದೆಯಾಗಿ ಸೇವೆಯನ್ನು ಮಾಡಿದಂಥ ಮಾತೆಯಾದಂಥ ಸುಮಲತಾ ಅಂಬರೀಷ್ ಅವರ ಉಪಸ್ಥಿತಿ ಇದೆ. ಅವರ ಸುಪುತ್ರ ಅಭಿಷೇಕ್ ಮತ್ತು ವೇದಿಕೆಯಲ್ಲಿ ಶ್ರೀನಗರ ಕಿಟ್ಟಿ, ರಾಮೇಗೌಡರು, ತಿಮ್ಮೇಗೌಡರು, ಬಹಳಷ್ಟು ಜನ ಮಂದಿ ಇದ್ದೀರಿ. ನಿಮ್ಮೆಲ್ಲರನ್ನು ಕೂಡ ನೆನಪು ಮಾಡಿಕೊಂಡು ಅಂಬರೀಷ್ ಅವರ ಬಗ್ಗೆ ಮಾತನಾಡ್ತಾ ಇದ್ರಲ್ಲ, ಅವರ ಆಸ್ತಿ ಎಷ್ಟು ಮಾಡಿದಾರೋ ಇಲ್ಲೋ ಗೊತ್ತಿಲ್ಲ, ಖಂಡಿತ ನಮಗೂ ಗೊತ್ತಿಲ್ಲ. ಬಹುಶಃ ಅಷ್ಟೊಂದು ಆಸ್ತಿ ಮಾಡಿರ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಆದರೆ ಕರ್ನಾಟಕದ ಜನಮಾನಸದಲ್ಲಿ ಅವರ ಹೃದಯದಲ್ಲಿ ಆಸ್ತಿಯನ್ನು ಅವರು ಮಾಡಿ ಹೋಗಿದ್ದಾರೆ. ಪ್ರತಿಯೊಬ್ಬ ಅಭಿಮಾನಿಯು ಕೂಡ ಅವರಿಗೆ ನಡ್ಕೊಳ್ತಕ್ಕಂಥ ರೀತಿಯನ್ನು ನೋಡಿದ್ರೆ ಇವತ್ತಿಗೂ ಕೂಡ ಸೋಜಿಗ ಆಗ್ತದೆ.
ನಮ್ಮೆಲ್ಲರಿಗೂ ಕೂಡ ಗೊತ್ತು, ಒಂದು ನಾಡು, ಒಂದು ದೇಶ ಅಭಿವೃದ್ಧಿಯನ್ನು ಪಡಿಬೇಕು ಅಂತಂದರೆ, ಹೆಸರನ್ನು ಮಾಡಬೇಕು ಅಂದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೇವಲ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿದರೆ ಅಷ್ಟೇ ಸಾಲದು. ಒಂದು ದೇಶದ ಅಭಿವೃದ್ಧಿ ಮತ್ತು ಒಬ್ಬ ವ್ಯಕ್ತಿಯ ಅಭಿವೃದ್ಧಿ ಹಲವಾರು ಆಯಾಮಗಳಲ್ಲಿ ತೊಡಗಿರುತ್ತೆ. ಕೇವಲ ರಾಜಕಾರಣಿಗಳಿದ್ರಷ್ಟೇ ಸಾಲದು, ವಿಜ್ಞಾನಿಗಳಿದ್ರಷ್ಟೇ ಸಾಲದು, ಡಾಕ್ಟರ್ಸ್ ಇದ್ರಷ್ಟೇ ಸಾಲದು. ಆ ಒಂದು ದೇಶದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಕೂಡ ಹೆಸರನ್ನ ಮಾಡಿರ್ತಕ್ಕಂಥ ಕವಿಗಳಾದಿಯಾಗಿ, ನಟರಾದಿಯಾಗಿ ಇರಬೇಕಾಗುತ್ತೆ. ಅದಕ್ಕೆ ಬದುಕು ಮಂಗಳಕರವಾಗಿ ಇರಬೇಕು ಅಂತಂದರೆ ನಮ್ಮ ಬದುಕು ಕೇವಲ ಸಂಪದ್ಭರಿತವಾಗಿ ಅಷ್ಟೇ ಅಲ್ಲ, ಭೌತಿಕವಾಗಿ ಮಂಗಳಕರವಾಗಿರಬೇಕು ಅಂತಂದರೆ ಕವಿ ಹೇಳ್ತಾನೆ, ಸಂಗೀತ ಒಂದು ಕಲೆ, ಸಾಹಿತ್ಯ ಒಂದು ಕಲೆ, ಅಂಗಾಂಗ ಭಾವರೂಪಣದ ಕಲೆಯೊಂದು, ಸಂಗೊಳಿಸಲಿ ಕಲೆಗಳನ್ನು ಅನುದಿನದ ಯತ್ನದಲ್ಲಿ ಮಂಗಳೋನ್ನತ ಕಲೆಯೋ ಮಂಕುತಿಮ್ಮ. ಯಾವುದೇ ಒಂದು ನಾಡಿಗೆ, ಒಬ್ಬ ವ್ಯಕ್ತಿಗೆ ಕಲೆ ಬಹು ಮುಖ್ಯವಾಗಿರ್ತಕ್ಕಂಥದ್ದು. ಅಂತಹ ಕಲೆಯ ಬದುಕಿಗೆ ತನ್ನ ಪೂರ್ಣ ಜೀವನವನ್ನು ತೊಡಗಿಸಿಕೊಂಡಂತಹವರು ನಮ್ಮ ಅಂಬರೀಷ್ ಅವರು. ನಂತರದಲ್ಲಿ ರಾಜಕಾರಣಿಯಾಗಿ ಸುಮಾರು ವರ್ಷಗಳು, ಒಂದು 20-25 ವರ್ಷಗಳು ರಾಜಕಾರಣಿಯಾಗಿದ್ರೂ ಕೂಡ ನಮ್ಮ ರಾಜ್ಯದಲ್ಲಿ ಅಂಬರೀಷ್ ಅಣ್ಣನನ್ನು ಅಕ್ಕಪಕ್ಕದ ರಾಜ್ಯಗಳು, ನಮ್ಮ ದೇಶ ಅವರನ್ನೊಬ್ಬ ಶ್ರೇಷ್ಠ ನಟನಾಗಿ ನೋಡಿದಂತಹದ್ದು ನಮ್ಮ ರಾಜ್ಯಕ್ಕೆ, ನಮ್ಮ ಕನ್ನಡ ನಾಡಿಗೆ ಬಂದಂತಹ ಒಂದು ಬಹು ದೊಡ್ಡ ಕೀರ್ತಿ ಅಂತ ನಾವು ಭಾವಿಸ್ತೇವೆ. ಬಹುಶಃ ಅಂಬರೀಷ್ ರವರು ತಮ್ಮ ಮನೆಯನ್ನು ಅಷ್ಟೇ ನೋಡ್ಕೊಳ್ಳಿಲ್ಲ, ಅವರು ಅದೆಷ್ಟೋ ಒಡೆದ ಮನಗಳನ್ನು, ಮನೆಗಳನ್ನು ಒಂದುಗೂಡಿಸಿದಂಥ ಕೀರ್ತಿ ಕೂಡ ಅಂಬರೀಷ್ ಅವರಿಗೆ ಹೋಗ್ತಕ್ಕಂಥದ್ದು. ಅವರು ಬದುಕಿದ್ದ ಕಾಲದಲ್ಲಿ ಚಿತ್ರರಂಗದಲ್ಲಿರಬಹುದು, ಬೇರೆ ಸಾಂಸಾರಿಕ ಬದುಕಿನಲ್ಲಿರಬಹುದು, ಎಲ್ಲಿಯಾದರೂ ಕೂಡ ಸಮಸ್ಯೆಗಳಿದ್ದಾಗ ಅವ್ರ ಹತ್ರ ಹೋಗ್ತಾ ಇದ್ರು, ಕಾರಣ ಪರಿಹಾರ ಸಿಗುತ್ತೆ ಅಂತ. ಈಗಾಗಲೇ ಹೇಳಿದಾಗೆ ಶ್ರೀಮಠದ ಸದ್ಭಕ್ತ ಅಂಬರೀಷ್ ಅಣ್ಣವರಿದ್ದರು. ಅವರು ಸ್ವಲ್ಪ ಕೋಪ ಮಾಡ್ಕೊಂಡಂಗೆ ಮಾತನಾಡ್ತಿದ್ರು ಅಷ್ಟೇ, ಆದರೆ ಕೋಪ ಇರ್ತಿರ್ಲಿಲ್ಲ. ಒಮ್ಮೆ 2017ರಲ್ಲಿ 18ರಲ್ಲಿ ಅಕ್ಕ ಸಮ್ಮೇಳನಕ್ಕೆ ಅಮೆರಿಕಕ್ಕೆ ಹೋಗಿದ್ವಿ. ಅಕ್ಕ ಸಮ್ಮೇಳನ ಉದ್ಘಾಟನೆ ಆದ ಸಂದರ್ಭದಲ್ಲಿ ನಿಮ್ಮ ಆದಿಚುಂಚನಗಿರಿ ಮಠ ನ್ಯೂ ಜೆರ್ಸಿ ನ್ಯೂಯಾರ್ಕ್ನಲ್ಲಿದೆ. ಅಲ್ಲಿಗೆ ಇಬ್ಬರೂ ಕೂಡ ಬಂದಾಗ, ಸುಮಲತಾ ಅವರು ಮತ್ತು ಅಂಬರೀಷ್ ಅಣ್ಣ ಇಬ್ಬರು ಬಂದಾಗ ನಾನು ತಮಾಷೆಗೆ ಅವ್ರಿಗೆ ಹೇಳಿದೆ, ಅವರೆಷ್ಟು ಡೀಸೆಂಟಾಗಿ ಬಂದಿದ್ದಾರೆ, ಕಾಂಟ್ you wear decently ಅಂತ ಸುಮ್ಮನೆ ಅವ್ರಿಗೆ ತಮಾಷೆಗೆ ಹೇಳಿದರೆ ಅವರು ರೇಗ್ಕೊಂಡ್ರು. ಅವರು ಯಾವಾಗಲೂ ಬರೀ ಅವ್ರನ್ನೇ ಹೊಗಳ್ತಾ ಇರ್ತೀರಿ, ನಾನೇನು ಚೆನ್ನಾಗಿ ಕಣ್ಣಿಗೆ ಕಾಣಲ್ವ ನಿಮಗೆ ಹಾಗೆ ಅಂತ ಅನ್ಕೊಂಡು. ನಾನು ಅವ್ರಿಗೆ ಕೇಳಿದೆ, are you so jealous of her ಅಂತ ಹೇಳಿದೆ. ಅಷ್ಟೊಂದು ಅಸೂಯೇನು ಅವ್ರನ್ನ ಕಂಡ್ರೆ, ಅಷ್ಟೊಂದು ನೀಟಾಗಿರ್ತಾರೆ, ನೀವು ಹಂಗೆ ಇರಿ ಅಂತ ನಾನು ಹೇಳಿದೆ. ಅದಕ್ಕೆ ಅವ್ರು ಹೇಳಿದರು, ಅವ್ರ ಮುಂದೆ ಜಲಸ್ ಮಾಡೋಕೆ ಹೋದ್ರೆ ನನ್ ಬಿಡ್ತಾರ, ನನಗಿಷ್ಟ ಅಂತ ಅಂದ್ಬಿಟ್ಟು ಅವರು ಕೋಪ ಮಾಡ್ಕೊಳ್ತಿದ್ರು ಯಾರ್ದಾದ್ರ ಬಗ್ಗೆ ಇದು ಮಾಡಿದರೆ. ಆದರೆ ಅದು ಹುಸಿ ಕೋಪ ಅಂತ ಹೇಳ್ತೇವಲ್ಲ, ಆ ರೀತಿಯ ಒಂದು ನನಗೆ ಕೇಳಿದರು, ನನಗೆ ಇಷ್ಟಪಡ್ತಿರಲ್ಲ ಇಷ್ಟೊಂದು, ನೀವು ಸನ್ಯಾಸಿ ಇದ್ದೀರಿ, ನೀವು ಓದೋ ದಿನಗಳಲ್ಲಿ ನನ್ನ ಫಿಲಮ್ ಏನೋ ನೋಡಿದ್ರಾ ಅಂತ ಕೇಳಿದ್ರು ಅವರು. ನಾನು ಅವ್ರಿಗೆ ಹೇಳಿದೆ, ಹೌದು ನೋಡಿದ್ದೇನೆ. ಯಾವುದು?
ಈ ಪೂರ್ಣಚಂದ್ರ ಅಂತ ಒಂದು, ಪೂರ್ಣಚಂದ್ರ ಅಲ್ಲ, ಒಂದು ಫಿಲಮ್ ಇದೆ ಅದು. ನಾನದಕ್ಕೆ ಹೇಳಿದಾಗ ಅದರಲ್ಲಿ ಬರೀ ನನ್ನ ಜೀವನ ಎಲ್ಲ ಬಡತನದಲ್ಲೇ ಕಳೆದೋಗಿದೆ, ಯಾವ್ದು ಶ್ರೀಮಂತವಾಗಿರ್ತಕ್ಕಂಥದ್ದು ನೋಡ್ಲಿಕ್ಕೆ ಆಗ್ಲಿಲ್ವ ನಿಮಗೆ ಅಂತ ಹೇಳಿದ್ರು. ಇನ್ಯಾವ್ದು ನೋಡಿದ್ರಿ ಅಂದರು. ಈ ಪಡುವಾರಹಳ್ಳಿ ಪಾಂಡವರು. ಸರಿ, ಹೀಗೆ ಒಂದು ಎರಡು ಮೂರು ವಿಚಾರಗಳನ್ನ ಹೇಳಿದ ಮೇಲೆ ಅವರು ಹೇಳಿದರು, ಸಾಕು ಸಾಕು, ನೀವು ಆಧ್ಯಾತ್ಮಿಕದಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥವ್ರು, ನಮ್ಮ ಫಿಲಮ್ಗಳನ್ನ ಹೆಚ್ಚು ನೋಡೋಕೆ ಹೋಗಬೇಡಿ ಅಂತ. ಅಷ್ಟೊಂದು ಪ್ರೀತಿಯಿಂದ ಮಾತನಾಡ್ತಾ ಇದ್ದಂತಹವರು ಅಂಬರೀಷ್ ಅಣ್ಣವರು. ಪೂಜ್ಯ ಗುರುಗಳಿಗೆ ಒಂದು ದೊಡ್ಡ ಆಸೆ ಇತ್ತು, ಆದಿಚುಂಚನಗಿರಿಯ ಚಿತ್ರವನ್ನು ಮಾಡಬೇಕು ಅಂತ ಮನಸ್ಸನ್ನು ಬೇರೆ ಬೇರೆಯವರೆಲ್ಲ ಮಾಡಿದಾಗ ಸಾಯಿ ಪ್ರಕಾಶ್ ಅವರ ಡೈರೆಕ್ಷನ್ ಅಂತ ಕಾಣಿಸುತ್ತೆ. ಆಗ ಅವರು ಹೇಳಿದರು, ಆ ಒಂದು ಪೇಟ ಇದೆಯಲ್ಲ ಹಾಕ್ಕೊಂಡಿರ್ತಕ್ಕಂಥದ್ದು, ಈ ಇದು ಇದೆಯಲ್ಲ ಕೆಂಪೇಗೌಡ ರೀತಿ ಕಾಣಿಸ್ತಕ್ಕಂಥದ್ದು, ಆದಿಚುಂಚನಗಿರಿಯ ಇತಿಹಾಸದಲ್ಲಿ ಐರಣಿ ಮಹಾರಾಜ ಅಂತ, ಆರಣಿ ಮಹಾರಾಜ ಅಂತ ಒಂದು ರೋಲ್ ಬರ್ತದೆ. ಅದಕ್ಕೆ ಗುರುಗಳನ್ನ ಕೇಳಿದರು ಅವರು, ಸಾಯಿ ಪ್ರಕಾಶ್ ಯಾರ ಕೈಲಿ ಮಾಡಿಸೋದು ಅಂತ. ಗುರುಗಳು ಆ ಪಾತ್ರ ಎಲ್ಲವನ್ನು ನೋಡಿದ ಮೇಲೆ, ಯಾಕೆಂದ್ರೆ ಆದಿಚುಂಚನಗಿರಿಗೆ ಅವರ ಆರಣಿ ಮಹಾರಾಜನದು ಬಹಳಷ್ಟು ಮಹತ್ವದ್ದಾದ್ದು. ನಮ್ಮ ಕೆಂಪೇಗೌಡರದಿರ್ಬೋದು, ಅಂದಿನ ಚಾಲುಕ್ಯ ರಾಜರುಗಳದ್ದಾಗಿರ್ಬೋದು, ಬಹು ದೊಡ್ಡದಾಗಿರ್ತಕ್ಕಂಥದ್ದು ಗಂಗಾ ಸಾಮ್ರಾಜ್ಯದ ಅರಸರುಗಳ ಆದಿಯಾಗಿ. ಅದಕ್ಕೆ ಗುರುಗಳು ಹೇಳಿದರು, ನಮ್ಮ ಅಂಬರೀಷ್ಗೆ ಹೇಳ್ತೇನೆ ಆ ಪಾರ್ಟ್ ಮಾಡಲಿಕ್ಕೆ ಅವರೇ ಮಾಡ್ತಾರೆ ಅಂತ ಹೇಳಿದರು. ಕೊನೆಗೆ ಗುರುಗಳು ಅವ್ರಿಗೆ ಹೇಳಿದಾಗ ನನಗೆ ಎಷ್ಟು ಕೊಡ್ತೀರಿ ಅಂತ ಕೇಳಿದರು ತಮಾಷೆಗೆ. ಅದಕ್ಕೆ ಗುರುಗಳು, ನಿಂದು ಕೊಂಡುಕೊಳ್ಳುವಷ್ಟು ಶಕ್ತಿ ಯಾರಿಗೂ ಇಲ್ಲಪ್ಪ, ಬಂದು ಆರಾಮಾಗಿ ಮಾಡು ಅಂತ ಹೇಳಿದರು ಅವರು. ಕೊನೆಗೆ ಬಂದು ಆದಿಚುಂಚನಗಿರಿಯ ಚಿತ್ರ ಇದೆಯಲ್ಲ, ಫಿಲ್ಮ್ ಇದೆಯಲ್ಲ, ಅದರಲ್ಲಿ ಅಂಬರೀಷಣ್ಣವರು ಆ ಪಾತ್ರವನ್ನು ಮಾಡಿದ್ದಾರೆ. ಜೊತೆಗೆ ಕೊಡಗಾಯಿ ದಾನಿ, ದಾನಶೂರ ಕರ್ಣ ಅಂತಲೇ ಹೆಸರನ್ನ ಮಾಡಿದಂತಹವರು ಅವರು. ಅಂತಹವರ ಹೆಸರಿನಲ್ಲಿ ಒಬ್ಬ ನಾಡಿನ ಶ್ರೇಷ್ಠ ರಾಜಕಾರಣಿ, ಸಮಾಜವಾದಿ, ಶಾಂತವೀರಿ ಗೋಪಾಲಗೌಡರ ಕನ್ನಡ ಸಂಘ ಮತ್ತು ಅಂಬರೀಷ್ ಅಭಿಮಾನಿಗಳ ಸಂಘದ ವತಿಯಿಂದ ಈ ಜಂಟಿ ಕಾರ್ಯಕ್ರಮವನ್ನು ಇಲ್ಲಿ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಕೂಡ ಅವರೇ ಧ್ವಜಸ್ತಂಭವನ್ನು ಪ್ರತಿಷ್ಠಾಪಿಸಿ ಉದ್ಘಾಟಿಸಿದ, ಅದರ ಮುಂದೆ ಮಾಡಲಿಕ್ಕೆ ಅವಕಾಶ ಆದದ್ದು ಇನ್ನೂ ಬಹಳಷ್ಟು ಸಂತೋಷವಾಗಿರ್ತಕ್ಕಂಥದ್ದು. ಅಂತಹ ಕಲಾ ಋಷಿಕ ಮತ್ತು ನಮ್ಮ ನಾಡಿಗೆ ಒಂದೊಂದು ಕಾಲದಲ್ಲಿ ಕೆಲವರು ಕಾಲದಿಂದ ಹೆಸರನ್ನ ಮಾಡ್ಕೊಳ್ತಾರಂತೆ. ಕಾಲ ಎಷ್ಟು ಪ್ರಸಿದ್ಧಿಯಾಗಿರುತ್ತೆ ಅಂತಂದರೆ ಅಂತಹ ಸಂದರ್ಭದಲ್ಲಿ ಹುಟ್ಟಿ ಬಂದಂಥವರೆಲ್ಲರೂ ಕೂಡ ಪ್ರಸಿದ್ಧಿ ಆಗ್ಬಿಡ್ತಾರಂತೆ. ಆದರೆ ಇನ್ನು ಕೆಲವು ವ್ಯಕ್ತಿಗಳಿರ್ತಾರೆ, ಅವ್ರು ಹುಟ್ಟಿ ಬಂದ ಮೇಲೆ ಕಾಲಕ್ಕೆ ಒಂದು ಮಹತ್ತನ ತಂದು ಕೊಡ್ತಾರಂತೆ. ಆ ಒಂದು ನಿಟ್ಟಿನಲ್ಲಿ ರಾಜ್ಕುಮಾರ್ ಅವರು, ವಿಷ್ಣುವರ್ಧನ್ ಮತ್ತು ಅಂಬರೀಷ್ ಅವರು ಅವರು ಬದುಕಿದ್ದ ಕಾಲದಲ್ಲಿ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಮೈಲಿಗಲ್ಲನ್ನು, ಒಂದು ಹೊಸ ಸೆಕೆಯನ್ನು, ಒಂದು ಹೊಸ ದಿಕ್ಕನ್ನು ತೋರಿಸಿಕೊಟ್ಟು ಹೋದಂತಹವರು. ಅಂತಹ ಅಂಬರೀಷ್ ಅವರು ರಾಜ್ಕುಮಾರ್ ಅವರ ಜೊತೆಯಲ್ಲಿ ಹೇಗಿದ್ರು, ಬೇರೆಯವ್ರ ಜೊತೆಲಿ ಹೇಗಿದ್ರು ಅಂತ ನಿಮಗೆ ಗೊತ್ತೇ ಇರ್ತಕ್ಕಂತಹದ್ದು. ಅವರು ಕೇಂದ್ರ ಮಂತ್ರಿಗಳಾಗಿ ಬೆಂಗಳೂರಿಗೆ ಮೊದಲ ಬಾರಿ ಬಂದಾಗ ಅಭಿಮಾನಿಗಳೆಲ್ಲರೂ ಸೇರಿಕೊಂಡು ಅವರಿಗೆ ಸನ್ಮಾನ ಮಾಡಬೇಕು ಅಂತ ಹೇಳಿದರು. ಅವರು ಮುಂದೆ ಮಂಡ್ಯಕ್ಕೆ ಹೋಗೋದಕ್ಕೂ ಪೂರ್ವದಲ್ಲಿ ಅಭಿಮಾನಿಗಳು ಬೆಂಗಳೂರಿನಲ್ಲಿ ಮಾಡಿದ್ರು, ವಿಷ್ಣುವರ್ಧನ್ ಬಂದಿದ್ರು. ಅದಕ್ಕೆ ಅವರು ಹಾಕಿದ ಕಂಡೀಷನ್ ಏನು ಗೊತ್ತಾ? ಈ ಸನ್ಮಾನ ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳು ಅಂದರೆ ದೊಡ್ಡ ಗುರುಗಳಿದ್ರಲ್ಲ ಬಾಲ್ ಗಂಗಾಧರ ಮಹಾಸ್ವಾಮಿಗಳು, ಅವ್ರು ಬರೋದಾದರೆ ನಾನು ಬರ್ತೇನೆ, ಇಲ್ಲಾಂದ್ರೆ ಸನ್ಮಾನನೇ ಬೇಡ ಅಂತಂದರು. ಕೊನೆಗೆ ಪೂಜ್ಯ ಗುರುಗಳು ವಿಧಿಯಿಲ್ಲದೆ ಹೋಗಿ ಅವರಿಗೆ ಸನ್ಮಾನಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬಂದದ್ದಾಯಿತು. ನಂತರದಲ್ಲಿ ಅವರಿಗೆ ಕೇಳಿದ ನಾನೊಂದು ಸಲ, ಯಾಕೆ ನೀವು ರಾಜೀನಾಮೆ ಕೊಡ್ತಾ ಇದ್ದೀರಿ ಅಂತ ಕೇಳಿದಾಗ, ನಮ್ಮ ನಾಡಿಗೆ, ನಮ್ಮ ಮಂಡ್ಯಕ್ಕೆ, ನಮ್ಮ ರಾಜ್ಯಕ್ಕೆ ತೊಂದರೆ ಆಗ್ತಕ್ಕಂಥ ಯಾವುದೇ ನಿರ್ಧಾರಗಳು ಬಂದರೂ ನಾವು ರಾಜಕಾರಣ ಕಟ್ಕೊಂಡು ನಾನೇನು ಮಾಡಲಿ ಅಂತ ಬಿಸಾಡ್ತೀನಿ ಅಂತ ರಾಜೀನಾಮೆ ಕೊಟ್ಬಿಟ್ಟು ಈಚೆಗೆ ಬಂದವರು. ಕೇಂದ್ರ ಮಂತ್ರಿ ಆಗಲಿಕ್ಕೆ ಹಪಾಪಿಸ್ತಕ್ಕಂಥ ಜನಗಳ ಮಧ್ಯದಲ್ಲಿ ಅಂಬರೀಷ್ ಅಣ್ಣವರು ರಾಜೀನಾಮೆ ಕೊಟ್ಟು ಈಚೆಗೆ ನಡೆದು ಬಂದರು. ರಾಜಕಾರಣಿಯಾಗಿಯೂ ಕೂಡ ತ್ಯಾಗ ಮಾಡಿದವರು, ಒಬ್ಬ ವ್ಯಕ್ತಿಯಾಗಿಯೂ ಕೂಡ ತ್ಯಾಗ ಮಾಡಿದಂತಹವರು. ಅಂತಹವರ ಆದರ್ಶ ಇಂದಿನ ಯುವ ಸಮುದಾಯಕ್ಕೆ ಬೇಕಾಗುತ್ತೆ. ಆದರ್ಶಗಳ ಕೊರತೆ ಎಲ್ಲಿಯೋ ಕಾಡುತ್ತೇನೆಂಬ ಸಂದರ್ಭದಲ್ಲಿ ಅವರ ಪ್ರತಿಮೆಗಳನ್ನು, ಅವರನ್ನು ನೋಡಿದ ಸಂದರ್ಭದಲ್ಲಿ ಸ್ಫೂರ್ತಿಗೊಳ್ಳಿ. ಅದಕ್ಕೋಸ್ಕರ ಇಂದು ಕಂಚಿನ ಪುತ್ಥಳಿ ಅನಾವರಣ ಆಗಿದೆ. ಈ ಕಾರ್ಯಕ್ರಮಕ್ಕೆ ಬೆಳಗ್ಗೆ 10 ಗಂಟೆಗೆ ಕಾರ್ಯಕ್ರಮ ಅಂತ ನಿಗದಿ ಆಗಿದ್ರೂ ಕೂಡ ತಾವಿಷ್ಟೆಲ್ಲ ಬಹುಶಃ 3 ಗಂಟೆ ಆಗ್ತಾ ಬಂತೇನೋ ಗೊತ್ತಿಲ್ಲ, 3 ಗಂಟೆ ಆಗ್ತಾ ಬಂದ್ರೂ ಕೂಡ ಇಷ್ಟೆಲ್ಲ ಸಹನೆಯಿಂದ ಶಾಂತಚಿತ್ತತೆಯಿಂದ ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಿ. ಅಂಬರೀಷ್ ಅವರ ಮೇಲಿನ ಈ ಅಭಿಮಾನ ಸದಾ ಹಾಗೇ ಇರಲಿ. ಆ ಅಭಿಮಾನದ ಜೊತೆಗೆ ಅವರ ಬದುಕಿನಲ್ಲಿದ್ದಂಥ ಸಾಕಷ್ಟು ಒಳ್ಳೆಯ ಆದರ್ಶದ ಗುಣಗಳು ಕೂಡ ನಮ್ಮ ಬದುಕಿನಲ್ಲಿ ಬಂದದ್ದಾದರೆ ಅದು ನಿಜವಾಗಿಯೂ ಕೂಡ ಅಂಬರೀಷ್ ಅವರಿಗೆ ನಾವು ಸಲ್ಲಿಸ್ತಕ್ಕಂಥ ಒಂದು ಮಹಾನ್ ಗೌರವ ಎಂಬ ಮಾತಿನ ಈ ಸಂದರ್ಭದಲ್ಲಿ ಹೇಳಿ, ಅವರ ಸುಪುತ್ರನಾಗಿ ಅಷ್ಟೇ ಸ್ವಲ್ಪ ನೋಡಲಿಕ್ಕೆ ದಪ್ಪ ದಪ್ಪ ಎತ್ತರ ಕಾಣಿಸ್ತಾರೆ ಅಷ್ಟೇ ಅಭಿಷೇಕ್, ಆದರೆ ತುಂಬ ವಿನಯವಂತ ಅಂತಹವರಿಗೆ ಮತ್ತು ಸುಮಲತಾ ಅವರು ನಿಮಗೆ ಗೊತ್ತಿದೆ, ಅವರೆಲ್ಲರಿಗೂ ಕೂಡ ಕಾಲಭೈರೇಶ್ವರ ಸ್ವಾಮಿಯ ಪೂರ್ಣ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.